Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ ಮೇಕೆ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ತಿದ್ದೀನಿ ಫ್ರೆಂಡ್ಸ್. ಅದ್ರ ಮೊದಲು ನಾನು ಒಂದು ವಾತ್ಮರಿ, ನಾಟಿ ಮೇಕೆ ವಾತ್ಮರಿ ಯಾವ ರೀತಿ ಬೆಳೀತದೆ ಅಂತ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಿದ್ದೆ. ಅದೇ ರೀತಿ ಈಗ ಅದೇ ವಾತ್ಮರಿ ನೋಡಿ ನೋಡಿ ಫ್ರೆಂಡ್ಸ್, ಈಗ ಆಗಲೇ 3 ತಿಂಗಳು ಒಂದು ವಾರ ಆಗೈತೆ. ಆಗಲೇ ನಾನು ಒಂದು 8 ಟೈಮ್ ಅಪ್ಡೇಟ್ ಮಾಡಿದ್ದೆ ಯಾವ ರೀತಿ ಇತ್ತು ಅಂತ. ಈಗ ಈ ರೀತಿ ವಾತ್ಮರಿ ಇದೆ. ಈಗ ಸುಮಾರು ಇದು ವೇಟು 7ರಿಂದ 7, 7.5 ಅಷ್ಟು ಬರ್ಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಈ ವಾತ್ಮರಿ 3 ತಿಂಗಳು ಒಂದು ವಾರ ಆಗೈತೆ. ನಾಟಿ ಮೇಕೆ ಇಷ್ಟು ಬಂದೈತೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದೈತೆ. ಈ ಆಡೆ ಮರಿ ಹಾಕಿದ್ದು. ಆಮೇಲೆ ಅಲ್ಲೊಂದು ಹೆಣ್ಣು ಮರಿ ಐತೆ ಆ ಕಡೆ ಲಾಸ್ಟಲ್ಲಿ ಮೇಯ್ತಾ ಇರೋದು ನೋಡಿ. ಆಮೇಲೆ ಇವಾಗ ಒಂದೊಂದಾಗಿ ಇವಕ್ಕೆ ಯಾವ ಯಾವ ಕಾಯಿಲೆ ಬರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಫಸ್ಟು ಏನಪ್ಪ ಅಂದರೆ ನಿಮಗೆ ನೆಗಡಿ ಮತ್ತು ಭೇದಿ ನೆಗಡಿ ಆಗ್ಬೋದು. ಆಮೇಲೆ ಕೆಮ್ಮು ಜಾಸ್ತಿ ಇವೆ ಫ್ರೆಂಡ್ಸ್, ಜಾಸ್ತಿ ಆಡು ಮೇಕೆಗಳಿಗಾಗೋದು. ಅವಕ್ಕೆ ನಾವು ಈಗ ಭೇದಿ ಆದರೆ ಏನು ಕೊಡಬೇಕಪ್ಪ ಅಂದರೆ ಮೆಂತೆ ಇಲ್ಲ ಒಳ್ಳೆಣ್ಣೆ ಇಲ್ಲ ದಾಸವಾಳ ಸೊಪ್ಪು ಮೇಲೆ ಅವು ಕೊಡಿ ಫ್ರೆಂಡ್ಸು, ಕಂಟ್ರೋಲ್ ಆಯ್ತದೆ. ಹಂಗೂ ಕಂಟ್ರೋಲ್ ಆಗಲಿಲ್ಲ ಅಂದರೆ ಡಾಕ್ಟ್ರಿಗೆ ಹೇಳಿ, ಅವರೆಲ್ಲ ಮಾತ್ರೆ ಈ ರೀತಿ ಮರಿ ಆದರೆ ಒಂದು ಮಾತ್ರೆ ಮಾತ್ರೆ ಹಾಕಿ. ಈ ರೀತಿ ದೊಡ್ಡ ಆಡಾದರೆ ಇಂಗ್ಲೀಷನ್ ಮಾಡಿಸಿ ಏನೂ ಆಗಲ್ಲ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನೀವು ಕಡಿಮೆ ಸಾಕಿದರೆ ಈ ರೀತಿ ಇದಾಯ್ತವೆ. ಅದೇ ನೀವು ಸಂತೆಯಿಂದ ಜಾಸ್ತಿ ಒಂದು 10 ಒಂದು 15 ಮರಿ ಸಾಕೋಕ್ಕೆ ಅಂತ ನೀವು ತಂದಾಗ ಏನು ಮಾಡಬೇಕಪ್ಪ ಇವಕ್ಕೆ ಅಂದರೆ ವ್ಯಾಕ್ಸಿನೇಷನ್ ಹಾಕಬೇಕು. ಆ ವ್ಯಾಕ್ಸಿನೇಷನ್ ಯಾವಪ್ಪ ಅಂದರೆ ಫ್ರೆಂಡ್ಸ್, ನಿಮಗೆ PPR ಮತ್ತು PPR ET ಆ ರೀತಿ ವ್ಯಾಕ್ಸಿನೇಷನ್ ಐತೆ, ಅವು ಹಾಕ್ಸ್ಬೇಕು. ಯಾಕಪ್ಪ ಅಂದರೆ ಒಕ್ಕಡೆಯಿಂದ ನಿಮಗೆ ಇದಾಗ್ತದೆ. ಅದರಿಂದ PPR ET ಅವು ಹಾಕ್ಸಿದ್ರೆ ರೋಗ ಬರ್ದಂಗೆ ಇರ್ತದೆ ಅಂತಲೇ ಹೇಳ್ಬೋದು. ಅದರಿಂದ PPR ET ನೀವು ಏನಾರು ಈಗ 20, 25, 30 ಆ ರೀತಿ ಕಂಟಿನ್ಯೂಸ್ ಆಗಿ ಸಾಕ್ತಾನೆ. ಆಮೇಲೆ ಮರಿ ಮಾಡಿಸಿ ಆಡುಗಳು ತಂದು ಮರಿ ಮಾಡಿಸಿ ವರ್ಷ ಪೂರ್ತಿ 2 ವರ್ಷ ಪೂರ್ತಿ ಆಡು ಮಾಡಿಕೊಂಡು ಮರಿ ಮಾಡಿಸ್ತಾನೆ ಅಂದರೆ ಆ ರೀತಿ ಹಾಕ್ಸ್ತಾ ಇರಬೇಕು. ಆಮೇಲೆ ಡಾಕ್ಟ್ರುಗಳು ಬೇಸಿಗೆಗಾಲದಲ್ಲಿ ಒಂದು ವ್ಯಾಕ್ಸಿನೇಷನು, ಮಳೆಗಾಲದಲ್ಲಿ ವ್ಯಾಕ್ಸಿನೇಷನು ಆ ರೀತಿ ಹಾಕ್ತಾರೆ, ಅದನ್ನೂ ನೀವು ಹಾಕ್ಸ್ಬೇಕು. ಆ ರೀತಿ ಹಾಕ್ಸಿದ್ರೆ ಆಡುಗಳು ರೋಗ ಇಲ್ದೇ ಚೆನ್ನಾಗಿರ್ತವೆ. ಇಲ್ಲಾಂದರೆ ರೋಗ ಬಂದರೆ ಏನಪ್ಪ ಅಂದರೆ ಲಾಸ್ ಆಯ್ತದೆ ಅಂತಲೇ ಹೇಳ್ಬೋದು. ಆದ್ದರಿಂದ ನೀವು ಈ ರೀತಿ PPR, ET ಆ ರೀತಿ ಹಾಕ್ಸಿ ಮತ್ತು ವ್ಯಾಕ್ಸಿನೇಷನು ಸಹ ಹಾಕ್ಸ್ತಾರೆ. ಈಗ ನೀವು ಜಾಸ್ತಿ ಸಾಕ್ತಾಯಿದ್ದೀರಿ ಅಂದರೆ, ಈ ರೀತಿ ಕಡಿಮೆ ಸಾಕ್ತಾನೆ ಅಂದರೆ ಈ ರೀತಿ ಭೇದಿ, ನೆಗಡಿ ಇಲ್ಲ ಜ್ವರ, ಕೆಮ್ಮು ಆ ರೀತಿ ಬರುತ್ತೆ. ಹಂಗೆ ಕಂಡಡಿಕೆ ನೀವು ಸರಿ ಆಯ್ತದೆ ಸರಿ ಆಯ್ತದೆ ಅಂತ ಸುಮ್ಮನಾದರೆ ಅದೇನಾಯ್ತದಪ್ಪ ಅಂದರೆ ಜಾಸ್ತಿ ಜಾಸ್ತಿ ಆಯ್ತದೆ. ಜಾಸ್ತಿ ಆಗಿ ಇನ್ನೊಂದು ಮರಿಗೂ ಆಗ್ಬೋದು. ಅದರಿಂದ ಅದು ಇದು ಜಾಸ್ತಿ ಆಗೋಕ್ಕೆ ಮುಂಚೆ ಒಂದು ಸ್ವಲ್ಪ ಕಂಡಡಿಕೆ ಒಂಚೂರು ಎಚ್ಚರ ತಗೊಂಡು, ಇಲ್ಲ ಡಾಕ್ಟ್ರಿಗೋ ಇಲ್ಲ ನೀವೇ ಮನೆ ಮದ್ದಿಗೇನು ಹಳ್ಳಿ ಮನೆ ಮದ್ದು ಮಾಡಿ ಅದಕ್ಕೇನು ಅನುಕೂಲ ಆಯ್ತದೆ ಅದು ಕೊಡಿ ಅಂತ ಹೇಳ್ತೀನಿ. ಆಗ ಮೇಕೆ ಸರಿ ಹುಷಾರಾಯ್ತದೆ ಅಂತಲೇ ಹೇಳ್ಬೋದು. ಆಮೇಲೆ ನೀವು ಒಂದು ಹೆಣ್ಣು ಮೇಕೆ ಈಗ ಒಳ್ಳೆ ಜನ್ಮ ಮರಿ ಹಾಕೋದು, 2 3 ಆ ರೀತಿ ಮರಿ ಹಾಕೋದು ಮೇಕೆ ತರ್ತೀನಿ ಅಂದರೆ ಯಾವ ರೀತಿ ನೋಡಿ ತಗೊಬನ್ನಿ ಅಂದರೆ, ಇವೆಲ್ಲ ಈಗ ಈ ಆಡು ವಾತ್ಗಳು ಸಾಕ್ತೀನಿ ಅಂದರೆ ಒಂದು ಸ್ವಲ್ಪ ಲಾಟು ಉದ್ದ ಆ ರೀತಿ ನೋಡಿ ಚೆನ್ನಾಗಿ ಬಾಡಿ ಐತೆ ಆ ರೀತಿ ತರ್ತೀರಿ. ಆದರೆ ಈ ಮೇಕೆ ತರ್ಬೇಕಾದ್ರೆ ಏನಪ್ಪ ಅಂದರೆ ಅದು ಲಾಟಾಗಿ ಹೈಟಾಗಿರಬೇಕು, ಮರಿ ಚೆನ್ನಾಗಿ ಬೀಸಾಗಿರಬೇಕು. ಆದರೆ ಇವು ಇನ್ನೊಂದು ಏನಪ್ಪ ನೀವು ನೋಡಬೇಕು ಅಂದರೆ ಅದ್ರ ತಾಯಿ ಯಾವುದು, ಅದು ಯಾವ ರೀತಿ ಮರಿ ಹಾಕ್ತಿತ್ತು, ಅದು ಹೆಂಗಿತ್ತು, ಅದು ಅದ್ರ ಮರಿ ಅವ್ರ ತಾಯಿ ಮರಿ ಯಾವ ರೀತಿ ಬತ್ತಿದೋ, ಆ ಮರಿ ಎಷ್ಟು ಚೆನ್ನಾಗಿ ಬತ್ತಿದೋ, ಯಾವ ರೀತಿ ಆಗ್ತಿತ್ತು ಅಂತ ನೋಡಿ ತಗೊಬನ್ನಿ. ಫಸ್ಟ್ನೇ ಸೂಲಾಗಲಿ ಸೆಕೆಂಡ್ನೇ ಸೂಲಾಗಲಿ ಆ ರೀತಿ ನೋಡಿ ತರಬೇಕು. ಹಾಗೆ ಇನ್ನೊಂದೇನಪ್ಪ ಅಂದರೆ ಬ್ರೋ, ನೀವು ಇನ್ನೊಂದೇನಪ್ಪ ಮಾಡ್ಕೋತೀರಿ ಅಂದರೆ, ಬ್ರೋ ನಾವು ಅದೇ ರೀತಿ ಆಡು ತಂದೀವಿ, ಅದ್ರ ತಾಯಿ 3-4 ಮರಿ ಹಾಕ್ತಿತ್ತು, ಇದು ಒಂದೊಂದೇ ಹಾಕ್ತೈತೆ, ಈಗ ಗಬ್ಬನೇ ಐತಲ್ಲ ಅಂತಲೂ ಒಬ್ಬೊಬ್ರದ್ದು ಕಾರಣ ಇರುತ್ತೆ. ಅದು ಯಾಕಪ್ಪ ಅಂದರೆ ಈಗ ನೀವು ಈ ಒಂದು ಮೇಕೆಗೆ ತರ್ತೀರಿ, ಇದು ಚೆನ್ನಾಗಿ ತಿಂಡಿ ಎಲ್ಲ ತಿಂತದೆ, ಮೇವೆಲ್ಲ ತಿಂತದೆ, ಈಗ ಮರಿ ಹಾಕೈತೆ, ಹಾಲು ಕುಡಿಸ್ಕೊತದೆ, ಆದ್ದರಿಂದ ಸ್ವಲ್ಪ ತಿಂಡಿ ಕೊಡಬೇಕು ಚೆನ್ನಾಗಿ. ಅದೇ ಈ ಮರಿ ದೊಡ್ಡಾಗಿ ಇದು ವಾತುಂಗ್ ತಗೋತದೆ, ವಾತುಂಗ್ ತಗೊಳ್ಳೋ ಟೈಮು ಒಂದು ಈಗ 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 ಈ ಆಡು ಅಲ್ವಾ, ಇದು ಮರಿ ಹಾಕಿ ಮೂರುವರೆ ತಿಂಗಳು, 3 ತಿಂಗಳ ಮೇಲೆ ಒಂದು ವಾರ ಆಗೈತೆ. ಇದಕ್ಕೆ ಒಂದು ಸ್ವಲ್ಪ ಕಡಿಮೆ ತಿಂಡಿ ಕೊಡಬೇಕು. ಇದು ಮರಿ ಹಾಕಿ ಒಂದು 2 ತಿಂಗಳು 1.5 ತಿಂಗಳಷ್ಟು ಆಗೈತೆ ಹೆಣ್ಣು ಮರಿ ಹಾಕಿ. ಇದಕ್ಕೇನು ಮಾಡಬೇಕು, ಸ್ವಲ್ಪ ಜಾಸ್ತಿ ತಿಂಡಿ ಕೊಡಬೇಕು. ಇಲ್ಲಿಗ ನೀವು ಗಬ್ಬ ಆದಮೇಲೆ ತಿಂಡಿ ಕೊಡ್ತೀನಿ ಆಡಿಗೆ ಚೆನ್ನಾಗಿ ಅಂದರೆ ಗರ್ಭಕೋಶದಲ್ಲಿ ಚರ್ಬಿ ಹತ್ಕೋತದೆ. ಆಗ ಮರಿ ಒಂದು ಇಲ್ಲಾಂದರೆ ಮರಿನೇ ಹಾಕಲ್ಲ ಚರ್ಬು ಹತ್ಕೊಂಡಾಗ, ಹಂಗಾಯ್ತದೆ. ಆದ್ದರಿಂದ ನೀವು ಆಡು ತಂದಿದ್ದು ಜಾಸ್ತಿ ತಿಂಡಿ ಕೊಡಬೇಕು, ತಿಂಡಿ ಕೊಡಬಾರ್ದು, ಸ್ವಲ್ಪ ಸ್ವಲ್ಪನೇ ಕೊಡಬೇಕು. ತಿಂಡಿ ಏನು ಕೊಡಲೇಬಾರ್ದು ಅಂತಲ್ಲ, ಸ್ವಲ್ಪ ಸ್ವಲ್ಪ ಕೊಡಬೇಕು. ಅದಕ್ಕೆ ಮೇವು ಆಗಂಗೆ ಜಾಸ್ತಿ ಚೆನ್ನಾಗಿ ಮೇವು ಕಟ್ಟಬೇಕು ಅಂತ ಹೇಳ್ತೀನಿ. ಆಮೇಲೆ ಈ ರೀತಿ ಆಡು ಸೆಲೆಕ್ಷನ್ ಮಾಡಿ ಈ ರೀತಿ ಮೇಯ್ಸಿದ್ರೆ ನಿಮಗೆ ಒಳ್ಳೆ ಮರಿ ಹಾಕುತ್ತೆ ಮತ್ತು ಒಳ್ಳೆ ಬೆಳವಣಿಗೆ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ನೀವು ಈಗ ಒಂದು ವಾತ್ ಮರಿಗಳು ಸೆಲೆಕ್ಷನ್ ಮಾಡ್ತೀನಿ ಅಂದರೆ ಯಾವ ರೀತಿ ಇರಬೇಕಪ್ಪ ಅಂತ ಆ ವಾತ್ ಮರಿನೇ ತೋರಿಸ್ಬಿಟ್ಟು ಹೇಳ್ತೀನಿ. ಇಲ್ಲಿ ವಾತ್ ಮರಿಗಳಿಲ್ಲ, ಅದರಿಂದ ಅಲ್ಲೇ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಈ ರೀತಿ ವಾತ್ ಮರಿ ಅಂದರೆ ಇಷ್ಟೊಂದು 3 ತಿಂಗಳು, 3.5 ತಿಂಗಳಲ್ಲಿ ಒಬ್ಬರು ತರ್ರಿ ಅಂತಾರೆ, ತೊಂದರೆ ಏನಿಲ್ಲ. ಆದರೆ ನಾನು ಹೇಳೋದೇನಪ್ಪ ಅಂದರೆ, ಇಷ್ಟರಲ್ಲಿ ತರಬೇಡಿ. ಇದಿನ್ನೂ ಈ ಆಡಲ್ಲಿ ಹಾಲು ಉಣ್ತೈತೆ, ಈ ಹಾಲು ಉಣ್ತೈತೆ, ಹಾಲು ಇನ್ನೂ ಬಿಟ್ಟಿಲ್ಲ. ಅವು ವಾತ್ ಮರಿಗಳು ಸಂಪೂರ್ಣ ಹಾಲು ಬಿಟ್ಟಿರಬೇಕು. ಆಗ ಮರಿಗಳು ಆಯ್ಕೆ ಮಾಡಿ ತರಬೇಕು. ಇದಿನ್ನೂ ಹಾಲು ಉಣ್ತದೆ. ಅದರಿಂದ ಒಂದು ಸ್ವಲ್ಪ ಈಗ ಇದೊಂದು 3 ತಿಂಗಳು ಒಂದು ವಾರ ಅದೇ, 4 ತಿಂಗಳು 4.5 ತಿಂಗಳು ಮರಿ ತಗೊಬನ್ನಿ ಅಂತ ಹೇಳ್ತೀನಿ. ಈಗ ಇದನ್ನೇ ಇಟ್ಕೊಂಡು ನಿಮಗೆ ಯಾವ ರೀತಿ ವಾತ್ ಮರಿ ತಗೋಬೇಕು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ, ಇಲ್ಲೇ ಎಕ್ಸ್ಪ್ಲೈನ್ ಮಾಡೋದ. ನೋಡಿ, ಇಲ್ಲಿ ಕಾಲು ಗಿಣ್ಣು ಐತಲ್ಲ, ಈ ಕಾಲು ಗಿಣ್ಣು ಅದು ಹೈಟ್ ಇರಬೇಕು. ಈ ಕಾಲು ಗಿಣ್ಣು ನೋಡ್ತಾ ಹೈಟ್ ಇರಬೇಕು. ಆಮೇಲೆ ಈ ಕತ್ತೈತೆ ನೋಡಿ, ಕತ್ತು ಇದು ಲಾಂಗ್ ಇರಬೇಕು. ನೋಡಿ, ಈ ರೀತಿ ಲಾಂಗ್ ಇರಬೇಕು. ಕಾಲು ಕಂಬವಾಗಿ ಹೈಟಾಗಿರ್ಬೇಕು. ಮರಿ ನೋಡೋಕ್ಕೆ ಏನು ಸೈನಿಂಗು ಗುಂಗುರು ಅವೆಲ್ಲ, ಗುಂಗುರು ಕೂದಲು ಚೆನ್ನಾಗಿ ಮೇಯಿಸಿದಾಗ ಅವು ದೊಡ್ಡ ಆಯ್ತಾ ಆಯ್ತಾ ಉದುರೋಯ್ತದೆ. ಗುಂಗುರಾಗಲಿ ಏನಾದ್ರು ಇದ್ದರೆ ಏನಿಲ್ಲ. ಈ ರೀತಿ ಮರಿ ನೋಡಿ, ಈ ರೀತಿ ಲಾಟಾಗಿ ಉದ್ದವಾಗಿರಬೇಕು ನೋಡಿ. ಆಮೇಲೆ ಇಮ್ಮಡಿ ತಗೋ ನೋಡಿ, ಇಲ್ಲಿ ಇದು ನಿಂತ್ಕೋತಲ್ಲ ಇಲ್ಲಿ ನೋಡಿ, ಈ ಗಿಣ್ಣು ಉದ್ದಾಗಿರ್ಬೇಕು. ನಾನು ಹೇಳೋದ್ನೆಲ್ಲ ಫ್ರೆಂಡ್ಸ್, ಆ ರೀತಿ ಗಿಣ್ಣು ಉದ್ದ ಇರಬೇಕು. ಅವು ಕೆಳಗಡೆ ಎತ್ತರವಾಗಿ ಕಂಬವಾಗಿರಬೇಕು. ಅಂದರೆ ನೋಡಿ, ಇದು ಇಲ್ಲೇ ಯಾವ ರೀತಿ ಮರಿ ತರಬಾರ್ದು ಅಂತ ಇಲ್ಲಿ ಹೇಳ್ತೀನಿ ನೋಡಿ. ಈ ರೀತಿ ಚುಟ್ಟ ಮರಿ ತರಬಾರ್ದು, ಅವು ಬೆಳವಣಿಗೆ ಚೆನ್ನಾಗಿ ಬರೋಲ್ಲ. ನೋಡಿ, ಇದೇ ರೀತಿ ಈ ರೀತಿ ಚುಟ್ಟ ಮರಿ ತರಬಾರ್ದು. ಚೆನ್ನಾಗಿ ಏನೋ ಸ್ವಲ್ಪ ದುಂಡು ದುಂಡು ಬರುತ್ತೆ, ಬೀಸಣಿಗೆ ಲಾಟಾಗಿ ಮರಿ ಚೆನ್ನಾಗಿ ಬರೋಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನೀವು ಈಗ ವಾತ್ ಮರಿ ಆ ರೀತಿ ಚುಟ್ಟಾಗಿರೋ ತರ್ತೀರಿ, ಖರೀದಿ ಮಾಡ್ಕೊಂಡು ಚೆನ್ನಾಗಿ ಮೇಯಿಸ್ತೀರಿ. ಇದಕ್ಕೂ ಕೂಡ ಹಂಗೆ ಅದು ತಿಂತದೆ, ಅದು ಚೆನ್ನಾಗೇ ಮೇಯ್ತದೆ, ಇದು ಚೆನ್ನಾಗೇ ಮೇಯ್ತದೆ. ಇದು 30 kg ಬಂದರೆ ಅದು 20 kg ಬರ್ತದೆ. ಆ ರೀತಿ ಬಂದಾಗ ನಿಮಗೆ ಲಾಸ್ ಆಯ್ತದೆ. ಆದ್ದರಿಂದ ಆ ರೀತಿ ಚುಟ್ಟಾಗಿರೋ ಮರಿ ತರಬೇಡಿ. ನೋಡಿ, ಇದು ಹೆಣ್ಣು ಮರಿ, ಇದು 2 ತಿಂಗಳದು, ಅದಾಗಲೇ 3 ತಿಂಗಳು ಒಂದು ವಾರದ್ದು. ಇದೇ ರೀತಿ ಬಂದಿದೆ, ಅದೇ ರೀತಿ ಬಂದಿದೆ. ಈ ರೀತಿಯ ಮರಿ ಆರಿಸ್ಕೋಬೇಕು, ಆ ರೀತಿ ಮರಿ ಆರಿಸ್ಕೋಬಾರ್ದು. ಅದ್ಯಾಕೆ ಬಂದಿಲ್ಲ ಅಂತ ನಾನು ಹೇಳ್ತೀನಿ. ಈ ಆಡು 2 ದಪ್ಪ ಒಂದೊಂದು ಮರಿನೇ ಹಾಕಿತ್ತು, ಅದರಿಂದ ಈ ರೀತಿ 2 ಮರಿ ಜನ್ಮ ಕೊಡ್ತು. ನಾನು ಒಂದೇ ಮರಿ ಹಾಕೊಂಡವನಿ ಆ ರೀತಿ ತಿಳ್ಕೊಂಡೈತೆ. ಇಲ್ಲ ಅದು ಯಾಕೆ ಕುಡ್ಸ್ಕೊತಲ್ಲ ನಮಗೂ ಗೊತ್ತಿಲ್ಲ. ಹಾಲು ಕುಡಿಸ್ತಿರ್ಲಿಲ್ಲ, ಆ ಆಡು ಹಿಡ್ದು ಹಿಡ್ದು ಕುಡ್ಸೋವಿ. ಆಮೇಲೆ ಎಮ್ಮೆ ಹಾಲು ಹಸಿನ ಹಾಲು ಒಂದು ಸ್ವಲ್ಪ ಕೊಟ್ಟು ಆ ರೀತಿ ಬಂದಿದೆ, ಸುಮಾರಾಗಿ ಬಂದೈತೆ. ಆ ರೀತಿ ಚುಟ್ಟ ಮರಿ ತರಬೇಡಿ ಅಂತ ಹೇಳ್ತೀನಿ. ಈ ರೀತಿ ಆಟಾಗಿ ಬೀಸಣಿಗೆಯಾಗಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಿಮಗೆ ನೋಡಿ, ಇಲ್ಲಿ ಹಿಡಿದ್ರೆ ನೋಡಿ, ಇಲ್ಲಿ ಭುಜ, ಈ ಭುಜದ ತವು ಮತ್ತು ಇಲ್ಲಿ ಹಿಡಿದ್ರೆ ಈ ರೀತಿ ಸಿಗಬೇಕು, ಈ ರೀತಿ ಮೂಳೆ ಕಾಣಬಾರ್ದು. ಅದನ್ನು ಆಮೇಲೆ ನೀವು ಬ್ರೋ ನಾವು ತಗೊಂಡಾದ್ಮೇಲೆ ಇದು ಮಾಡ್ಕೋತೀವಿ ಅನ್ಬೋದು. ಒಂದು ಸ್ವಲ್ಪ ಕಾಯಿಲೆ ಗೀಲೆಗೆ ತಿಳ್ಕೊಬಿಟ್ರೆ ಕಷ್ಟ ಆಯ್ತದೆ. ಈಗ ತಂದಕ್ಕೆ ವಾತಾವರಣ ಚೇಂಜಾಗಿ ಬೇದಿ ಗೀದಿ ಈ ಆದಾಗೆ ನೆಗಡಿ ಕೆಮ್ಮು ಆ ರೀತಿ ಆದಾಗ ಇದಾಗೋಯ್ತದೆ, ಫುಲ್ ಕರು ಇದಾಗೋಯ್ತದೆ, ನಿಮಗೂ ಖರ್ಚಾಯ್ತದೆ. ಆದ್ದರಿಂದ ಆ ಥರ ತರಬೇಡಿ ಅಂತ ಹೇಳ್ತೀನಿ. ಈ ರೀತಿ ಒಳ್ಳೆ ಸೆಲೆಕ್ಷನ್ ಮಾಡಿ ಮರಿ ತಗೊಬನ್ನಿ. ಆ ರೀತಿ ಚುಟ್ಟ ಮರಿಗಳು ಆಗಿರ್ಬೋದು, ಆ ರೀತಿ ತರಬೇಡಿ, ಲಾಸ್ ಆಯ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ನಿಮಗೆ ಮುಕ್ತಾಯಗೊಳಿಸುತ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.